ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಇವಾಗ ನಾನು ಟೆರೆಸ್ ಮೇಲೆ ಗಿಡಗಳಿಗೆಲ್ಲ ನೀರು ಹಾಕ್ಬಿಟ್ಟು ದೇವ್ರ ಪೂಜೆಗೆ ಹೂ ಕೊಯ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಇಲ್ಲಿ ಅಮೇರಿಕ ತಾವರೆ ಹಾಕ್ಕೊಂಡಿತ್ತು, ಹಾಗೆ ತುಂಬ ದಿನ ಆಗಿಬಿಟ್ಟಿತ್ತು, ಅದು ಹಾಳಾಗುವಂಥ ಟೈಮ್ ಬಂತ ಹೇಳ್ಬಿಟ್ಟು ನಾನು ಅದನ್ನ ಕಟ್ ಮಾಡಿಬಿಟ್ಟು ನೀರಲ್ಲಿ ಹಾಕಿಟ್ಟೆ. ನೀರಲ್ಲಿ ಹಾಕಿಟ್ಮೇಲೆ ಎರಡು ಮೂರು ದಿನ ತುಂಬಾ ಚೆನ್ನಾಗಿತ್ತು, ನೋಡೋದಕ್ಕೆ ಚೆನ್ನಾಗಿರುತ್ತೆ ಮನೆ ಒಳಗೆ ಇಟ್ಕೊಂಡ್ರೆ ಅಂತ ಇಟ್ಕೊಂಡೆ. ಹಾಗೆ ಇಲ್ಲಿ ಮಲ್ಲಿಗೆ ಗಿಡದಲ್ಲಿ ತುಂಬ ಚೆನ್ನಾಗಿ ಹೂಗಳಿಂದ ತುಂಬಿಕೊಂಡಿತ್ತು. ಆರುಷಿ ಇಲ್ಲಿ ಮಲ್ಲಿಗೆ ಹೂವನ್ನು ಕೊಯ್ತಾ ಇದ್ದಾಳೆ. ಇಷ್ಟು ಮಲ್ಲಿಗೆ ಹೂ ಸಿಕ್ತು. ಹಾಗೆ ಪಾರಿಜಾತ ಕೂಡ ಆಗಿದೆ. ಟೆರೆಸ್ ಮೇಲೆ ಹೋದರೆ ತುಂಬ ಖುಷಿ ಆಗುತ್ತೆ. ಪಾರಿಜಾತ ಮತ್ತು ಮಲ್ಲಿಗೆ ಪರಿಮಳ ಎಲ್ಲ ಘಮ ಘಮ ಅಂತಿರುತ್ತೆ. ಹಾಗೆ ನಾನಿಲ್ಲಿ ದಾಸವಾಳ ಹೂವನ್ನು ಕೊಯ್ತಾ ಇದ್ದೀನಿ. ಮತ್ತು ನಾಗಚಂಪ ಕೂಡ ತುಂಬಾ ಆಗಿದೆ. ಈ ಮಲ್ಲಿಗೆ ಹೂವಿನ ವಿಶೇಷ ನೋಡಿ ಏನಂತಂದರೆ, ಇದು ಒಂದು ಮಲ್ಲಿಗೆ ಹೂವು ನೋಡೋದಕ್ಕೆ, ಆದರೆ ಇದು ಓಪನ್ ಮಾಡಿದ್ರೆ ಎರಡು ಮಲ್ಲಿಗೆ ಹೂವು ಇರುತ್ತೆ. ಇದು ಹತ್ತು ಮಲ್ಲಿಗೆ ಹೂವು ಇದ್ದರೆ ಇಪ್ಪತ್ತು ಮಲ್ಲಿಗೆ ಹೂವು ಆಗುತ್ತೆ. ಇದು ನೋಡಿ, ಎರಡು ಮಲ್ಲಿಗೆ ಹೂವು ಆಯಿತು. ಇನ್ನೊಂದು ತೋರಿಸ್ತೀನಿ ನೋಡಿ, ಈ ರೀತಿ ಇರುತ್ತೆ. ಈಗ ನೋಡಿ, ಇದನ್ನ ಓಪನ್ ಮಾಡ್ತೀನಿ ನೋಡಿ, ಎರಡು ಆಯಿತು. ನಾನಿಲ್ಲಿ ಸೀಮೆ ಬದನೆಕಾಯಿ ಹಾಕಿದ್ದೆ. ಬಳ್ಳಿ ನೋಡಿ ಎಷ್ಟು ಚೆನ್ನಾಗಿ ಬಂದಿತ್ತು. ನಾನಿಲ್ಲಿ ಕೋಲಿಗೆಲ್ಲ ಕಟ್ಕೊಟ್ಟಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು ಎಲೆ ಎಲ್ಲ. ಹೆಗ್ಗಣ ಕೆಳಗಡೆನೇ ಕಟ್ ಮಾಡಿಬಿಟ್ಟಿದೆ. ಈಗ ಮನೆಯಲ್ಲಿ ಬೆಕ್ಕಿಲ್ವಲ್ಲ, ಬೆಕ್ಕಿದ್ದಾಗ ಹೆಗ್ಗಣದ ಕಾಟ ಇರಲಿಲ್ಲ. ಇವಾಗ ಬೆಕ್ಕಿಲ್ದಿರೋದ್ರಿಂದ ನೋಡಿ ಕೆಳಗಡೆನೇ ಕಟ್ ಮಾಡಿ ಗಿಡನ ಹಾಳು ಮಾಡಿಬಿಟ್ಟಿದೆ. ಎಲೆ ಎಲ್ಲ ಒಣಗೋಗಿದೆ. ತುಂಬ ಬೇಜಾರಾಗತ್ತೆ ನೋಡ್ರೆ. ಹಸ್ಬೆಂಡ್ ಪೂಜೆ ಆಯಿತು, ಅವರಿಗೆ ತಿನ್ನೋದಕ್ಕೆ ದೋಸೆ ಮಾಡಿಕೊಟ್ಟೆ, ಮಕ್ಕಳಿಗೆ ಹಸ್ಬೆಂಡ್ಗೆಲ್ಲ. ನಾನಿಲ್ಲಿ ಅವಲಕ್ಕಿ ಮೊಸರು ತಿಂತಾ ಇದ್ದೀನಿ. ಇವಾಗ ತುಂಬ ಸೆಕೆ ಅಲ್ವಾ, ಒಂಥರ ಹೀಟ್ ವೆದರ್ ಆಗಿರೋದ್ರಿಂದ ಏನಾದರೂ ತಂಪಾಗಿರೋ ತಿನ್ನೋಣ ಅಂತ ಅನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ಇವತ್ತು ಅವಲಕ್ಕಿ ಮೊಸರನ್ನ ತಿಂತಾ ಇದ್ದೀನಿ. ಅವಲಕ್ಕಿ ಮೊಸರು ತಿನ್ನೋದ್ರಿಂದ ವೇಟ್ ಗೇನ್ ಆಗುತ್ತೆ, ವೇಟ್ ಲಾಸ್ ಆಗಲ್ಲ. ಆದರೆ ವೇಟ್ ಲಾಸ್ ಜರ್ನಿಯಲ್ಲಿ ನಾನು ಹೀಟ್ ಆಗಿರುವಂಥ ಹೆಲ್ದಿ ಡ್ರಿಂಕೆಲ್ಲ ಕುಡಿದ್ಬಿಟ್ಟು ನನಗೆ ನನ್ನ ಬಾಡಿನೂ ಹೀಟ್ ಆಗಿರೋದ್ರಿಂದ ಇನ್ನೂ ಜಾಸ್ತಿ ಹೀಟ್ ಆಗೋಯ್ತು. ಅದಕ್ಕೋಸ್ಕರ ನಾನಿಲ್ಲಿ ಅವಲಕ್ಕಿ ಮೊಸರನ್ನ ಉಪ್ಪಿನಕಾಯಿ ಎಲ್ಲ ಹಾಕ್ಕೊಂಬಿಟ್ಟು ಉಪ್ಪು ಉಪ್ಪಿನಕಾಯಿ ಮೊಸರು ಹಾಕ್ಕೊಂಡು ತಿಂತಾಯಿದ್ದೀನಿ ಪೇಪರ್ ಅವಲಕ್ಕಿಗೆ. ಪೇಪರ್ ಅವಲಕ್ಕಿನ ತೊಳೆದ್ರೆ ಅದು ಮುದ್ದೆ ಆಗಿಬಿಡತ್ತೆ, ಅದಕ್ಕೆ ಡೈರೆಕ್ಟಾಗಿ ನಾನು ಮೊಸರು ಉಪ್ಪು ಉಪ್ಪಿನಕಾಯಿ ಹಾಕ್ಕೊಂಡೆ. ಇದನ್ನ ತಿಂದ್ಬಿಟ್ಟು ನಾನಿವಾಗ ವೀಣಾ ಮೇಡಮ್ ಅವ್ರ ಮನೆಗೆ ಹೋಗ್ತಾ ಇದ್ದೀನಿ. ಅವರು ಕಾಲು ನೋವಿಗೆ ಎಕ್ಸಸೈಸ್ ಹೇಳ್ಕೊಡೋಕ್ಕೆ ಕೇಳಿದರು. ಅವರಿಗೆ ತುಂಬ ಕಾಲು ನೋವಿದೆ ಅಂತ ಹೇಳ್ತಾಯಿದ್ರು. ಸರಿ ಹೇಳ್ಕೊಡ್ತೀನಿ ಅಂತ ಹೇಳಿದ್ದೆ, ಕಾಲು ನೋವನ್ನು ಕಡಿಮೆ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಅದಕ್ಕೋಸ್ಕರ ಅವ್ರ ಮನೆಗೆ ಬರ್ತೆ ಅಂತ ಹೇಳಿದ್ದೆ. ಅವರು ಏನಾದರೂ ಅಡುಗೆ ಮಾಡಿದ ರೆಸಿಪಿನ ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ದೆ ನಾನು. ಅದಕ್ಕೋಸ್ಕರ ಸರಿ ಅವ್ರ ಮನೆಗೆ ಬರೋಕ್ಕೆ ಕೇಳಿದರು. ಈಗ ಅವ್ರ ಮನೆಗೆ ಹೋಗ್ತಾ ಇದ್ದೀನಿ.
ತೆಗೆಯೋದು ನೋಡಿ.
ಪಾತ್ರೆನೂ ಅದಕ್ಕೆ ಫಿಕ್ಸ್ ಇರುತ್ತಲ್ಲ, ಎಷ್ಟು ಅದಕ್ಕೆ?
ಎಲ್ಲ ಫಿಕ್ಸ್ ಇದು. Four thousand.
ಎಲ್ಲಿ ಆನ್ಲೈನಲ್ಲಿ ತಗೊಂಡಿದ್ದೆ?
ಆನ್ಲೈನಲ್ಲಿ ಇರ್ಬೋದು. ಇದು ನಾನು ನಮ್ಮೂರು ಪುತ್ತೂರಿಂದ ಅಲ್ಲಿಂದ ತಂದಿದ್ದು. ಮಂಗಳೂರಲ್ಲೂ ಸಿಗುತ್ತೆ.
ಕರೆಂಟಲ್ಲಿ ಇದು ಮಾಡೋದಲ್ಲ,
ಹಾಂ, current current U P S ಅಲ್ಲೂ ಆಗುತ್ತೆ. ಕರೆಂಟ್ ಇಲ್ಲ ಅಂದರೆ
ಆರಾಮಾಗಿ ಕಾಯಿ ಹೆರ್ಕೋಬೋದು.
ಹಾಂ ಆರಾಮಾಗಿ ಒಂದ್ಸಲ, ಆಮೇಲೆ ಪರವಾಗಿಲ್ಲ. ಫಸ್ಟಿಗೆ ಒಂದು ಸ್ವಲ್ಪ ಹಾಂ ಪ್ರಾಕ್ಟೀಸ್ ಆದಮೇಲೆ ಯಾರು ಬೇಕಾದರೂ ಮಾಡ್ಬೋದು ಪರವಾಗಿಲ್ಲ.
ಹಾಂ, ಪ್ರಾಕ್ಟೀಸ್ ಆಗೋವರೆಗೆ. ಅದು ಕರೆಕ್ಟಾಗಿ ಹಿಡ್ಕೊಂಡ್ರೆ ಆಯ್ತೇನಲ್ಲ,
ಹಾಂ ಅಷ್ಟೇ, ಕೈ ಕೈ ಹಿಂಗೆ ಸ್ವಲ್ಪ ಅದು ನ್ಯಾಕ್ ಒಂದ್ಸಲ ಆದಮೇಲೆ ಮತ್ತೆ ಪರವಾಗಿಲ್ಲ. ಆಯಿತು, ಒಂದು ಚಿಕ್ಕ ತೋರಿಸ್ತೀನಿ ಕೊಂಡ್ರೆ ಆಯಿತು.
ನೀಟಾಗಿ ಕ್ಲೀನ್ ಆಗುತ್ತೆ.
ನೀಟಾಗಿ ಕ್ಲೀನಾಗಿ ಆಯಿತು. ಇಲ್ಲೇ ಆಫು ಆಯಿತು. ಕ್ಲೀನಿಂಗ್ ಸ್ವಲ್ಪ ಹಿಂಗೆ ಮಾಡಿದ್ರೆ ಆಯಿತು ಅಷ್ಟೆ.
ನೀಟಾಗಿ ತಕ್ಕೊಂಬಿಟ್ರೆ.
ಹಾಂ, ನೀಟಾಗಿ ಮತ್ತು ಹಿಂಗೆ ಕೈಯಲ್ಲಿ ಹಿಂಗೆ ತಗೊಂಡ್ರೆ ಆಯ್ತು. ಇದನ್ನು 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 ಒಂಚೂರು ಯಾವುದಾದ್ರೂ ಒದ್ದೆ ಬಟ್ಟೆನಲ್ಲಿ ಹಿಂಗೆ ಒರೆಸಿ ತೆಗೆದ್ರೆ ಆಯಿತು.
ಆಮೇಲೆ ಪಾತ್ರೆ ತೊಳೆಯೋದು ಹ್ಞೂ ಒರೆಸ್ಬಿಟ್ರೆ ಆಯಿತಾ?
ಬೇರೆ ಏನು ಗಲೀಜೇನಿರಲ್ವಲ್ಲ, ಹಿಂಗಿದ್ರು ಕಾಯಿದ್ದು
ಹೌದು, ಬರೀ ಕಾಯ್ದಷ್ಟೆ. ಬಟ್ಟೆ ಒದ್ದೆ ಮಾಡಿ ಹಿಂಡ್ಕೊಂಬಿಟ್ಟು
ಹಾಂ ಹಿಂಡ್ಕೊಂಡ್ರೆ ಆಯಿತು. ಇಲ್ಲ ಒಣ ಬಟ್ಟೆ, ಒಣ ಬಟ್ಟೆ ಅಂದರೆ ಸ್ವಲ್ಪ ಇದು ಹಾಂ ಇದು.
ಕ್ಲೀನ್ ಆಗಲ್ಲ. ಕಾಯಿ ಹೆರ್ಕೊಳ್ಳೋದಕ್ಕೆ ಇದು ತುಂಬ ಚೆನ್ನಾಗಿರತ್ತೆ ಅಂತ ಅನ್ನಿಸ್ತು. ಯಾರು ಬೇಕಾದರೂ ಮಾಡ್ಕೋಬೋದು ಅಂತ ಹೇಳ್ತಾ ಇದ್ರು ಅವರು. ತುಂಬ ಸುಲಭ, ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ ಆಗುತ್ತೆ ಗೊತ್ತಾಗ್ದಿದ್ದವರಿಗೆ ಅಂತೇಳಿ. ನೋಡಿ ಇಲ್ಲಿ ಬೆಕ್ಕನ್ನು ಎಷ್ಟು ಚೆನ್ನಾಗಿ ಮಲ್ಕೊಂಡಿದೆ ಅಂತೇಳಿ. ಹಾಗೆ ಇನ್ನೊಂದು ಬೆಕ್ಕಲ್ಲಿ ಹಾಲು ಕುಡಿತಾ ಇದೆ.
ಇವಾಗ ಇದು ಕ್ಯಾಪ್ಸಿಕಮ್ ಗೊಜ್ಜು ಮಾಡ್ತೀನಿ. ಫಸ್ಟಿಗೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು, ಹಾಂ ನಾನು ತೆಂಗಿನ ಎಣ್ಣೆನೇ, ಇಲ್ಲಾಂದರೆ ಪರವಾಗಿಲ್ಲ, ನಮ್ಗೆ ಅಭ್ಯಾಸ ಇದೆಯಲ್ಲ.
ತೆಂಗಿನೆಣ್ಣೆನೇ ಬಳಸೋದಾ ನೀವು? ಹೌದು, ನಮ್ಮ ಕಡೆ ತೆಂಗಿನಕಾಯಿ ತಾನೇ ಬೆಳೆಯೋದು.
ಅದೇ ಅದೇ ಹತ್ತು ನಿಮಿಷ ಇದು ಫ್ರೈ ಆಗಲಿ.
ಹ್ಞೂ, ಎಣ್ಣೆಯಲ್ಲಿ.
ಹ್ಞೂ, ಎಣ್ಣೆಯಲ್ಲಿ ಫ್ರೈ ಆಗಲಿ. ಎಂಟು ಹೋಯ್ತು ಅನ್ಸುತ್ತೆ. ಇದೆಲ್ಲ ಎ ಎಚ್ ಪಾಯಿಂಟು.
ಹ್ಞೂ
ಅದು ಇದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಒಂದು ಸ್ಪೂನ್ ಎಣ್ಣೆ ಹಾಕ್ತೀನಿ.
ಹ್ಞೂ
ಒಂದು ಸ್ಪೂನ್ ಕಡಲೆಬೇಳೆ, ಅರ್ಧ ಉದ್ದಿನಬೇಳೆ, ಮೂರು ಮೆಣಸಿನ್ಕಾಯಿ. ಹ್ಞೂ, ಬ್ಯಾಡಗಿ ಮೆಣಸು ಕಲರ್ ಚೆನ್ನಾಗಿ ಬರುತ್ತಲ್ಲ, ಖಾರ ಬೇಕು ಅಂತ ನಾವೊಂದು ಸ್ವಲ್ಪ ಹಾಕ್ಕೋಬೋದು.
ಬ್ಯಾಡಗಿ ಮೆಣಸ. ಹೌದು. ಇದ್ದವರು ಗುಂಟೂರು ಮೆಣಸು ಹಾಕ್ಕೋಬೋದು.
ನಾವು ಸ್ವಲ್ಪ ಖಾರ ಕಡಿಮೆ ಅಲ್ಲ.
ಹ್ಞೂ, ನಮ್ಮದು ಸ್ವಲ್ಪ ಸಿಹಿ ಮುಂದೆ.
ಹೌದು.
ಇದು ಚೆನ್ನಾಗಿ ಹುರ್ಕೋಬೇಕಾ ಕಲರ್ ಚೇಂಜ್ ಆಗುವವರೆಗೆ?
ಹ್ಞೂ, ಚೆನ್ನಾಗಿ ಹುರ್ಕೋಬೇಕು. ಸ್ವಲ್ಪ ಕೆಂಪಗಾಗಲಿ. ಮತ್ತು ಮೆಂತ್ಯ ಮತ್ತು ಸಾಸಿವೆ ಒಂದು ಸ್ವಲ್ಪ. ಇದೀಗ ಒಂದು ಸ್ಪೂನ್ ಕಡಲೆಬೇಳೆ, ಉದ್ದಿನಬೇಳೆ ಅರ್ಧ, ಮೆಣಸು ಅದೊಂದು ಸ್ವಲ್ಪ ಕೆಂಪಗಾದ್ಮೇಲೆ ಕಾಲು ಸ್ಪೂನ್ ಮೆಂತ್ಯ, ಕಾಲು ಸ್ಪೂನು ಸಾಸಿವೆ. ಫಸ್ಟಿಗೆ ಹಾಕಿದ್ರೆ ಅದು ಸೀದೋಗ್ಬಿಡುತ್ತಲ್ಲ,
ಹೌದು, ಇದಕ್ಕೆ ಹುರಿಯೋಕೆ ಜಾಸ್ತಿ ಟೈಮ್ ಬೇಕು, ಅದು ಬೇಗ ಆಗ್ಬಿಡುತ್ತೆ.
ಟೈಮ್ ಬೇಕಲ್ಲ. ಹಾಂ, ಹೌದು ಹೌದು.
ಅದು ಕಾದ್ಕೊಂಡಿದ್ರೆ ಹಾಕಿದ ತಕ್ಷಣ ಸಿಡಿಯೋಕೆ ಸ್ಟಾರ್ಟ್ ಆಗ್ತದೆ.
ಹಾಂ, ಸಿಡಿ ಸಿಡಿಯೋಕ್ಕೆ ಶುರುವಾಗುತ್ತೆ, ಕಪ್ಪಗಾಗುತ್ತಲ್ಲ ಮತ್ತೆ.
ಮೆಂತ್ಯ
ಹ್ಞೂ
ಕಾಲ್ಗಿಂತ ಸ್ವಲ್ಪ ಕಡಿಮೆನೇ ಹಾಕಿದ್ರಿ ಅಲ್ಲ.
ಹ್ಞೂ ಹ್ಞೂ
ಸಾಸಿವೆ ಕಾಲು ಚಮಚ.
ಹ್ಞೂ ಕಾಲು ಚಮಚ ಸಾಕು.
ಎಲ್ಲನೂ ಚೆನ್ನಾಗಿ ಕೆಂಪಾಗಬೇಕಾ?
ಚೆನ್ನಾಗಿ ಕೆಂಪಿಗೆ ನೋಡಿ, ಇವಾಗಲೇ ಸಾಸಿವೆ ಪಟ ಪಟ ಹೇಳಕ್ಕೆ ಶುರುವಾಯಿತು.
ಹೌದು, ಅದು ಚೆನ್ನಾಗಿ ಕಾದಿರುತ್ತಲ್ಲ ಪಟ್.
ಹಾಂ, ಹೌದು ಹೌದು. ಆಫ್ ಮಾಡ್ತೀನಿ ನೋಡಿ, ಇವಾಗಲೇ ಪಟ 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 ಪಟ. ಸ್ವಲ್ಪ ನೆನೆಲಿ ಅದು.
ಎಷ್ಟು ಸ್ವಲ್ಪ ಹುಣಸೆ ಹಾಕೋತೀರಿ?
ಹಾಂ, ಇಷ್ಟು ಹಾಕಿದೆ. ಮತ್ತೆ ಇದನ್ನು ಇದು ಮಾಡಿಬಿಟ್ಟು ಇದಕ್ಕೊಂದ್ಸಲ ಉಪ್ಪು, ಹುಳಿ, ಆಮೇಲೆ ಬೆಲ್ಲ ಸ್ವಲ್ಪ. ಹ್ಞೂ, ರುಬ್ಕೋಬೇಕು.
ರುಬ್ಬೋದಿಕ್ಕ? ಈಗ ಹುರ್ಕೊಂಡಿದ್ದು ಹಾಕ್ಕೊಂಡು
ಹ್ಞೂ, ಹುರ್ಕೊ. ಹ್ಞೂ,
ನುಣ್ಣಗೆ ರುಬ್ಕೋಬೇಕಾ?
ಹಾಂ, ನೈಸಾಗಿ ರುಬ್ಕೊಳ್ಳಿ.
ಒಂದ್ಸರಿ ಸ್ವಲ್ಪ ರುಬ್ಕೊಂಡು ನೀರು ಹಾಕ್ಕೊಳ್ಳೋದು.
ಹಾಂ, ನೀರು.
ಹ್ಞೂ ಹ್ಞೂ ಒಂದೇ ಸರಿ ಹಾಕ್ಕೊಳ್ಳೋದು ಬೇಡ.
ಹಾಂ, ಹಾಕಿದರೆ ಇದಾದಂಗೆ ಆಗುತ್ತಲ್ಲ. ಏನಿಲ್ಲ, ಇದರಲ್ಲೇ ಒಗ್ಗರಣೆ ಹಾಕ್ಕೊಳ್ತೀನಿ.
ಹ್ಞೂ, ಸ್ವಲ್ಪನೇ ಸಾಕು.
ಹಾಂ, ಹ್ಞೂ, ಸಾಕಲ್ವಾ?
ಎರಡು ಚಮಚ ಎಣ್ಣೆನ.
ಹಾಂ
ಈ ಚಪಾತಿಗೆಲ್ಲ ಚೆನ್ನಾಗಿರುತ್ತೆ ಅನ್ನಕ್ಕೆ ಚಪಾತಿ.
ಹಾಂ, ಚೆನ್ನಾಗಿರುತ್ತೆ. ಮತ್ತು ಅನ್ನ, ತುಪ್ಪ, ಚಪಾತಿ, ದೋಸೆ.
ಸ್ವಲ್ಪ ಕರಿಬೇವು.
ಹ್ಞೂ,
ಬಿಂಬಳಕಾಯಿ ಮಾಡ್ಬೋದಾ?
ಹಾಂ, ಮಾಡ್ಬೋದು, ಆದರೆ ಹುಳಿ ಒಂದು ಸ್ವಲ್ಪ ಬೆಲ್ಲ ಮುಂದೆ.
ಹ್ಞೂ, ಜಾಸ್ತಿ ಬೇಕು.
ಅದು ನೀರು ಸ್ವಲ್ಪ ಜಾಸ್ತಿ ಹಾಕಬೇಕು, ತಿಕ್ಕಾಗುತ್ತೆ. ಕಡಲೆಬೇಳೆ ಉದ್ದಿನಬೇಳೆ ಇರುತ್ತಲ್ಲ.
ಹ್ಞೂ, ಪರಿಮಳ ಚಲೋ ಬರ್ತಾ ಇದೆ
ಹಾಂ ಹೌದು, ಅದೇ ಹೇಳಿದ್ದು. ಒಂಚೂರು ಉಪ್ಪು.
ರುಚಿಗೆ.
ಹ್ಞೂ, ಕಡಿಮೆ ಹಾಕಿ, ನಮ್ಮಂಥವ್ರಿಗೆ ಸ್ವಲ್ಪ ಬೆಲ್ಲ ಮುಂದೆ.
ಸಿಹಿ ಬೇಕಾದವರು ಬೆಲ್ಲ ಜಾಸ್ತಿ,
ಹಾಂ, ನಾನೊಂದು ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ.
ಖಾರ ಬೇಕಾದವ್ರು ಬೇಕಾದ್ರೆ ಬೆಲ್ಲ ಹಾಕೊಳ್ಳೋದಿದ್ರು ಬರುತ್ತೆ.
ಹಾಂ, ರುಚಿ ಬಟ್ ಒಂಚೂರು ಬೇಕು.
ಹ್ಞೂ, ಸವಳಾಗ್ದಿರೋ ಥರ ಒಂದೆರಡು ಒಂದು ಕಾಲು ಸ್ಪೂನು
ಹಾಂ, ಅದೇ ಅದೇ ಅದೇ. ಹ್ಞೂ, ಹೌದು ಹೌದು, ಕುದೀತಾ ಇದೆ, ಹಾಕ್ತೀನಿ ಇದನ್ನು.
ಹುರ್ಕೊಂಡಿರುವಂಥ ಕ್ಯಾಪ್ಸಿಕಮ್ ಈಗ ಕುದಿ ಬರಬೇಕಾ?
ಹ್ಞೂ ಹ್ಞೂ, ಕುದಿ ಚೆನ್ನಾಗಿ ಒಂದು ಸ್ವಲ್ಪ ಒಂದು ಐದು ನಿಮಿಷ ಸಣ್ಣಕ್ಕೆ ಕುದೀಲಿ ಅದು. ಹುಣಸೆಹಣ್ಣು ರಸನೂ ಒಂದು ಸ್ವಲ್ಪ ಹಾಕ್ತೀನಿ.
ಇಷ್ಟು ಕುದಿದ್ರೆ ಸಾಕು, ಅದು ಗಟ್ಟಿ ಆಗ್ತಾ ಬರುತ್ತಲ್ಲ.
ಹಾಂ ಸಾಕು ನೋಡಿ. ಹಾಂ ನೋಡಿ ನೋಡಿ, ತಿಕ್ ಬಂತಲ್ಲ, ಅಷ್ಟು ನೀರು ಹಾಕಿದ್ರು ನೋಡಿ ತಿಕ್ ಬಂತು ನೋಡಿ.
ಹೌದು. ಹ್ಞೂ, ಹೌದು, ಅದು ಕಡಲೆಬೇಳೆ ಇರೋದು, ಉದ್ದಿನ ಬೇಳೆ.
ಕಡಲೆಬೇಳೆ ಉದ್ದಿನಬೇಳೆ ಇದೆಯಲ್ಲ.
ನೀವು ಈ ರೀತಿ ಕ್ಯಾಪ್ಸಿಕಮ್ ಗೊಜ್ಜನ್ನ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಇದು. ಬಿಸಿ ಬಿಸಿ ಅನ್ನಕ್ಕೆ ಚಪಾತಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಅನ್ನದ ಜೊತೆಗೆ ಹಾಕ್ಕೊಂಡು ಮೇಲಿಂದ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ತಿಂತಾನೆ ಇರೋಣ ಅಂತ ಅನಿಸುತ್ತೆ. ಹಾಗೆ ಅಲ್ಲಿಂದ ಮನೆಗೆ ಬಂದೆ. ಮನೆಗೆ ಬರ್ತಿದ್ದಂಗೆ ಮಕ್ಕಳು ಕೂಡ ಬಂದಿದ್ದರು. ಹಾಗೆ ನಾನು ಮತ್ತು ಮಕ್ಕಳು ಊಟ ಮಾಡಿದ್ವಿ. ನಮ್ಮದು ಊಟ ಆದಮೇಲೆ ಆರುಷಿಯಲ್ಲಿ ಈ ವರ್ಷದ ಮೊದಲ ಮಾವಿನ ಹಣ್ಣನ್ನು ತಿಂತಾ ಕೂತಿದ್ದಾಳೆ. ಚೆನ್ನಾಗಿತ್ತು ಮಾವಿನ ಹಣ್ಣು, ಆದರೆ ಸ್ವಲ್ಪ ಹುಳಿ ಹುಳಿ ಅನಿಸ್ತಾ ಇತ್ತು. ಇನ್ನು ಸೀಸನ್ ಸ್ಟಾರ್ಟ್ ಆದಮೇಲೆ ಬರುವಷ್ಟು ಸಿಹಿ ಇರಲಿಲ್ಲ, ಆದರೂ ಒಂಥರ ಚೆನ್ನಾಗಿತ್ತು, ಹುಳಿಸಿ ಹುಳಿಸಿ ಹಾಕ್ಕೊಂಡಿದ್ದು. ಹಾಗೆ ಈವ್ನಿಂಗ್ ಟೈಮಲ್ಲಿ ರಾಯಲ್ ಮಾರ್ಟ್ ಕಡೆಗೆ ಬಂದ್ವಿ. ಮಾರ್ಚ್ ನೈನ್ಟೀನ್ತ್ ಖುಷಿ ಬರ್ಡೇ ಇರೋದ್ರಿಂದ ಅವಳು ಸ್ಕೂಲಲ್ಲೆಲ್ಲ ಫ್ರೆಂಡ್ಸಿಗೆ ಮತ್ತು ಟೀಚರ್ಸಿಗೆಲ್ಲ ಕೊಡೋದಕ್ಕೆ ಬೇಕಂತೇಳಿ ಚಾಕ್ಲೇಟ್ಸ್ ಎಲ್ಲ ತೊಗೊಳ್ತಾ ಇದ್ಲು. ಹಾಗೆ ನನಗೂ ಕೆಲವೊಂದು ಐಟಮ್ಸ್ ಎಲ್ಲ ತೊಗೊಳೋದಿತ್ತು. ಅದಾದಮೇಲೆ ನಾನಿಲ್ಲಿ ನಾಳೆ ಕೇಕ್ ಆರ್ಡ್ರ್ ಮಾಡೋದಕ್ಕೆ ಅಂತೇಳಿ ಜಸ್ಟ್ ಬೇಕಿಗೆ ಬಂದೆ. ಇಲ್ಲಿ ಯಾರಾದರೂ ಬರ್ಡೇ ಸೆಲೆಬ್ರೇಷನ್ ಮಾಡ್ಕೊಳ್ಳೋದಿದ್ರೆ ನೋಡಿ ಎಷ್ಟು ಚೆನ್ನಾಗಿ ರೆಡಿ ಕೂಡ ಮಾಡಿಟ್ಟಿರ್ತಾರೆ.
ಗೆಲ್ಲು ಮೆಲೋಡಿ
ನಾವಿವಾಗ ರಾಯಲ್ ಮಾರ್ಟಿಂದ ಬಂದ್ವಿ, ಚಾಕ್ಲೇಟ್ಸ್ ಎಲ್ಲ ತೊಗೊಂಡು ಬಂದ್ವಿ. ನಾಳೆಗೆ ಖುಷಿ ಬರ್ಡೇ ಇದೆ ಅಂತೇಳಿ ಅವಳಿಗೆ ಸ್ಕೂಲಲ್ಲೆಲ್ಲ ಕೊಡೋದಕ್ಕೆ ಬೇಕಂತೇಳಿ ತೊಗೊಂಡು ಬಂದ್ವಿ ಚಾಕ್ಲೇಟ್ಸ್ನ.
ಮೆಲೋಡಿ ಗಾನ್ ಮ್ಯಾಡ್ ಅಯ್ಯಪ್ಪ, ಗಾನ್ ಮ್ಯಾಡು ಮಜೆಲೋ ಎರಡು ಮೆಲೋಡಿ.
ಹಾಗೆ ನೋಡಿ, ಇದು ಯಾರಿಗೆಲ್ಲ ಗೊತ್ತು ಅಂತೇಳಿ ಕಮೆಂಟಲ್ಲಿ ತಿಳಿಸಿ ಆಯಿತಾ. ನಾವೆಲ್ಲ ಚಿಕ್ಕವರಿರುವಾಗ ಇದನ್ನ ತಿಂತಾ ಇದ್ವಿ, ಚೆನ್ನಾಗಿರ್ತಿತ್ತು. ಇದನ್ನ ತಿನ್ನುವಾಗ ಒಳಗಡೆಯಿಂದ ಸಕ್ಕರೆ ಪಾಕ ಬರ್ತಾಯಿತ್ತು. ಇದು ಕಾಣಿಸಿದ ತಕ್ಷಣ ಒಂಥರ ಹಳೆ ನೆನಪು ಬಂದಿರೋದ್ರಿಂದ ತೊಗೊಂಡು ಬಂದೆ. ನಾವೆಲ್ಲ ಚಿಕ್ಕವರಿರುವಾಗ ತಿಂತಾ ಇರುವಂಥ ನೆನಪಾಯಿತು, ಅದಕ್ಕೆ ನೋಡೋಣ ಅಂತ ತೊಗೊಂಡು ಬಂದೆ. ಆರುಷಿ ಸ್ಟಾರ್ಟ್ ತಿನ್ನಲಿಕ್ಕೆ ಓರಿಯೋ ಬಿಸ್ಕೆಟ್ನ. ನಾವೆಲ್ಲ ಚಿಕ್ಕವರಿರುವಾಗ ಇದನ್ನ ತಿಂತಿದ್ವಿ, ಆದರೆ ಈಗಿನ ಮಕ್ಕಳಿಗೆ ಕೊಟ್ಟರೆ ಇದನ್ನೆಲ್ಲ ತಿನ್ನಲ್ಲ, ಅದೆಲ್ಲ ಬೇಡ ಅಂತೇಳ್ಬಿಟ್ಟು ಓಡೋಗ್ತಾರೆ. ನಾನು ಅಡುಗೆ ಮಾಡೋದಕ್ಕೆ ಅಂತೇಳ್ಬಿಟ್ಟು ಕಾಯಿ ಹೊಡಿತಾ ಇದ್ದೆ. ಕಾಯಿ ಹಾಳಾಗೋಗಿದೆ, ಕಸರ್ಕಾಯಿ ಆಗಿಬಿಟ್ಟಿದೆ. ಕಸರ್ಕಾಯಿ ಆಯ್ತು ಅಂತೇಳಿ ಇದನ್ನ ಎಸಿಬೇಕಂತಿಲ್ಲ, ಇದ್ರ ಚಟ್ನಿ ಎಲ್ಲ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಒಂದು ವಾರಗಳ ಕಾಲ ಇಟ್ಕೊಂಡು ತಿನ್ಬೋದು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನ ಮಾಡುವಾಗ ಹೇಗೆ ಮಾಡ್ತೀನಿ ಅನ್ನೋದು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವಿಡಿಯೋ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.